ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ವಿನೋಬನಗರ 2nd main ಗಣಪತಿ ಇದೆಯಲ್ಲ, ಅಲ್ಲಿಗೆ ಬಂದಿದ್ದೀನಿ ನಾನು. ದಾವಣಗೆರೆಯಲ್ಲೇ ಅತ್ಯಂತ ಫೇಮಸ್ ಇದು ಹಿಂದೂ ಮಹಾಗಣಪತಿ ಇದೆಯಲ್ಲ, ಆ ಗಣಪತಿ ಇಡೋಕ್ಕಿಂತ ಮುಂಚೆನೂ ಸಹ ಇದು ತುಂಬ ಫೇಮಸ್ ಇಲ್ಲಿ. ನಾನು ಈಗ ಒಳಗಡೆ ಹೋಗ್ತಿದ್ದೀನಿ. ಎಂಟ್ರೆನ್ಸ್ ಇದು.
ಅಣ್ಣ ನಮಸ್ಕಾರ.
ಹಾಂ, ನಮಸ್ತೆ.
ನಮಸ್ತೆ.
ಇದು ಶ್ರೀ ವೀರವರಸಿದ್ಧಿ ವಿನಾಯಕ ಸೇವಾ ಸಮಿತಿ, 2ನೇ ಮುಖ್ಯ ರಸ್ತೆ, ವಿನೋಬನಗರ, ದಾವಣಗೆರೆ. 32ನೇ ವರ್ಷದ ಗಣೇಶೋತ್ಸವ ನಮ್ಮದಿದು. 32ನೇ ವರ್ಷ ಇದು ನಾವು ಪ್ರತಿಷ್ಠಾಪನೆ ಮಾಡ್ತಾ ಇರೋದು. ಇದು ಕಳೆದ 32 ವರ್ಷದಿಂದನೂ ಇದನ್ನು ಮಾಡ್ತಾ ಇದ್ವಿ. ಚಿಕ್ಕ ಪ್ರಮಾಣದಿಂದ ಶುರು ಮಾಡ್ಕೊಂಡು ನಮ್ಮ ಹಿರಿಯರಿದ್ದರು MP Siddharth ಅಂತ, ಅವರೇ ಒಂದು ನಮ್ಮ ದೇವಸ್ಥಾನ ಕಟ್ಟೋದ್ರಲ್ಲಿ, ಗಣೇಶ ಪ್ರತಿಷ್ಠಾಪನೆ ಮಾಡೋದ್ರಲ್ಲಿ ಅವರು ಭಾಳ ಮುಂದಾಳತ್ವ ವಹಿಸಿ ಮಾಡಿದರು. ಅವರು ನಮ್ಮ ಅಧ್ಯಕ್ಷರಾದ ಗುರುನಾಥ್ ಬಾಬು ಅವರು, ಅವರೆಲ್ಲ ಒಂದು ಹಿರಿಯರ ಸಹಕಾರದಿಂದ ನಾವು ಮಾಡಿದ್ವಿ. ಅವ್ರ ಕೆಳಗೆ ನಾವು ಕೆಲಸ ಮಾಡಿದ್ವಿ. ಇವಾಗ ನಮ್ಮ ಮೂರನೇ ಜನ್ರೇಷನ್ನು ನಮ್ಮ ಜೊತೆಗೆ ಇವಾಗ ಕೆಲಸ ಮಾಡ್ತಾಯಿದ್ರು ಹುಡುಗರು. ಎಲ್ಲ ಗಣಪತಿ ಡೆಕೋರೇಷನ್ನು ಎಲ್ಲ ಅವರು ಜವಾಬ್ದಾರಿ ವಹಿಸ್ಕೊಂತಾರೆ. ಮೆರವಣಿಗೆ ಊಟದ್ದೆಲ್ಲ ನಾವು ಜವಾಬ್ದಾರಿ ವಹಿಸ್ಕೊಂತೀವಿ. ಹೀಗೆ ಅನ್ಯೋನ್ಯವಾಗಿ ಎಲ್ಲ 32 ವರ್ಷವೂ ಸತತವಾಗಿ ಮಾಡ್ಕೊತ ಬಂದು ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ಒಂದು 10,000 ರಿಂದ 12,000 ಜನಕ್ಕೆ ಪ್ರಸಾದದ ವ್ಯವಸ್ಥೆನೂ ನಾವು ಮಾಡ್ತಾಯಿದ್ವಿ, ಪ್ರತಿ ವರ್ಷ ಮಾಡ್ತಾಯಿದ್ವಿ.
ಸಂಜೆ ನಾಡ್ದು
ನಾಳೆ ಪ್ರಸಾದ ಇರುತ್ತೆ.
ನಾಳೆನಾ?
ಹಾಂ, ನಾಳೆ ಪ್ರಸಾದ ಇರುತ್ತೆ.
ನಾಳೆ ಬೆಳಗ್ಗೆ ದಾವಣಗೆರೆ ಹರಿಹರ ಅರ್ಬನ್ ಬ್ಯಾಂಕ್ ಸಮುದಾಯ ಭವನದಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇಟ್ಟಿದ್ದೀವಿ ನಾಳೆ.
ಶುಕ್ರವಾರ.
ಇಲ್ಲೇನಾ?
ಹಾಂ, ಶುಕ್ರವಾರ.
ಹ್ಞೂ, ಇಲ್ಲೇ
ಇಲ್ಲೇ ಪಕ್ಕದಲ್ಲಿ.
ಪಕ್ಕದಲ್ಲಿ ಎದುರುಗಡೆ ಇರೋ ಇದು
ಮತ್ತು ದಿನ ಸಂಜೆ ಶೋ ಇರುತ್ತೆ, ಮೂಷಿಕಾಸುರ ಅಂತಂದು.
ದೃಶ್ಯಾವಳಿ.
ನಾವು ಪ್ರತಿ ವರ್ಷವೂ ಗಣಪತಿ ಯಾವಾಗಿಂದ ಇಡ್ತಿದ್ದೀವೋ ಅವಾಗಿಂದನೂ ಇಲ್ಲಿ ಸಂಜೆ ಒಂದು 10 ನಿಮಿಷದ್ದು ಶೋ ಮಾಡ್ಕೊಂತ ಬಂದಿದ್ದೀವಿ.
ಶೋ ಇರುತ್ತೆ. ಅದೊಂದು 32 ವರ್ಷದಲ್ಲೂ ಅದೊಂದು ಸ್ಪೆಷಲ್ ನಮ್ಮದು. ಅದು ಒಂದು
ಪ್ರತಿ ವರ್ಷ ಇರುತ್ತಾ?
ಹ್ಞೂ,
ಡ್ರಾಮಾ ಸ್ಕಿಟ್ ಮಾಡಿ ದೃಶ್ಯಾವಳಿ ಮುಖಾಂತರ ಆಮೇಲೆ ಗಣಪತಿನ ದರ್ಶನ ಮಾಡಿಸ್ತೀವಿ ಜನಕ್ಕೆ ಬಂದವರಿಗೆ. ಅದಕ್ಕೆ 32 ವರ್ಷದಿಂದನೂ ನಾವು ಡ್ರಾಮಾನೇ ಮಾಡ್ಕೊತ ಬರ್ತಿದ್ವಿ.
ಮತ್ತು ಬೇರೆ ಕಡೆ ಎಲ್ಲ ಗೊಂಬೆಗಳಿಂದ ಮಾಡಿಸ್ತಾರೆ, ಇಲ್ಲಿ ನಾವೇ
ಹುಡ್ರು
ನಮ್ಮ ಕಮಿಟಿ ಸದಸ್ಯರುಗಳೇ ಎಲ್ಲ ಮಾಡ್ತಾರೆ, ಪಾತ್ರ ಮಾಡಿ ಅವರೇ ಒಂದು ಸ್ಕಿಟ್ ಮಾಡಿ ಒಂದು 15 ನಿಮಿಷದ ಸ್ಕಿಟ್ ಮಾಡಿ ಆ ನಂತರ ಗಣಪತಿನ ದರ್ಶನ ಮಾಡಿಸ್ತೀವಿ.
ಮಾಡ್ತೀವಿ, ನಾವೇ ಪ್ರಾಕ್ಟೀಸ್ ಮಾಡಿ.
ನಮ್ಮದು ಗೊಂಬೆ ಇರಲ್ಲ, ಬರೇ ಮನುಷ್ಯರಿಂದನೇ ಮಾಡೋದು.
ಇಲ್ಲ, ಮನುಷ್ಯರು ವೇಷಭೂಷಣ ಧರಿಸಿ ಮಾಡ್ತಾರೆ.
ಆ ವೇಷಭೂಷಣ ಹಾಕಿ
ಹಾಂ,
ಹಾಂ,
ಅವರೇ ಮಾಡ್ತಾರೆ ಎಲ್ಲ.
ಎಲ್ಲ ನಾಟಕ ಪ್ರಾಕ್ಟೀಸ್ ಮಾಡಿ ಎಲ್ಲ ಇದು ಶೋ.
ಈ ಸಾರಿ ಮೂಷಿಕ ವಧೆ ಅಲ್ಲ, ಮೂಷಿಕ ವಧೆ ಅಂತಂದು ಆ ಒಂದು
ಮೂಷಿಕಾಸುರ ಅಂತಂದು
ದೃಶ್ಯಾವಳಿ.
ಕಾನ್ಸೆಪ್ಟ್ ಅದು ನಾಟಕ ಕಾನ್ಸೆಪ್ಟ್.
ಈ ಸತಿ ಮಾಡ್ತೀವಿ.
ಹಾಂ,
ಓಕೆ.
ಹಾಂ
ಅದೊಂದು ಸ್ಕಿಟ್ ಮುಖಾಂತರ ನಾವು ಗಣಪತಿ ದರ್ಶನ ಮಾಡಿಸ್ತೀವಿ.
ಮೂಷಿಕಾಸುರ.
ಮೂಷಿಕಾಸುರ
ಹಾಂ,
ಹಾಂ, ಓಕೆ.
ಮಾಡ್ತಾರೆ.
ಮೂಷಿಕಾಸುರ ಅಂದರೆ ಮೂಷಿಕಾಸುರ ರಾಜ ಹೆಂಗೆ ಒಬ್ಬ ರಾಕ್ಷಸ ಇರೋನು ಗಣಪತಿಯ ಇದರಿಂದ ಶಾಪದಿಂದ ಹೆಂಗೆ ಇಲಿಯಾಗಿ ಅದರ ವಾಹನ ಆಗ್ತಾನೆ ಅಂತಂದು ಒಂದು ಮೆಸೇಜ್.
ಹ್ಞೂ.
ನಮ್ಮದು ಗಣಪತಿ ವಿಸರ್ಜನೆ ಮಾಡೋದು 9 ದಿನಕ್ಕೆ ಮಾಡ್ತೀವಿ ರೀ.
ಅಣ್ಣ, ಗಣಪತಿ ಎಷ್ಟು ದಿನ ಇಡೋದು ನೀವು?
9 ದಿನ ಇಡ್ತೀವಿ.
9 ದಿನ.
ಹಾಂ, 9 ದಿನ ಇಡ್ತೀವಿ.
ಇವತ್ತು ಎಷ್ಟನೇ ದಿನ? ಇವತ್ತು
ಇವತ್ತು 6ನೇ ದಿನ ರೀ.
ಇವತ್ತು 6ನೇ ದಿವಸ ಆಯ್ತು. 6ನೇ
7ನೇ ದಿನಕ್ಕೆ ಅನ್ನ ಸಂತರ್ಪಣೆ ಇರುತ್ತೆ.
7ನೇ ದಿನ.
ಮತ್ತು 9ನೇ ದಿನಕ್ಕೆ ಗಣೇಶ ವಿಸರ್ಜನೆ ಇರುತ್ತೆ. ಇದಕ್ಕೆ
9ನೇ ದಿವಸ ಭಾನುವಾರ ಗಣೇಶ ವಿಸರ್ಜನೆ ಇರುತ್ತೆ. ಮಧ್ಯಾಹ್ನ 12:30ರಿಂದ ಮೆರವಣಿಗೆ ಶುರು ಮಾಡ್ತೀವಿ.
ಇಲ್ಲಿ ಸಚಿವರು ಮತ್ತು ನಮ್ಮ ದಾವಣಗೆರೆ DC SP ಅವರು ಈ ಕಾರ್ಯಕ್ರಮದ ಪಾಲ್ಗೊಳ್ತಾರೆ.
12:30 ಅವರೇ ಮೆರವಣಿಗೆ ಉದ್ಘಾಟನೆ ಮಾಡ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರೇ ಮೆರವಣಿಗೆಯನ್ನು ಉದ್ಘಾಟನೆ ಮಾಡ್ತಾರೆ.
ಉದ್ಘಾಟನೆ ಮಾಡ್ತಾರೆ.
ಮೆರವಣಿಗೆ ವೀರವರಸಿದ್ಧಿ ವಿನಾಯಕ ದೇವಸ್ಥಾನದಿಂದ 2ನೇ ಮುಖ್ಯ ರಸ್ತೆಯಿಂದ PB ರಸ್ತೆ, PB ರಸ್ತೆಯಿಂದ ಅರುಣಾ ಸರ್ಕಲ್, ಅರುಣಾ ಸರ್ಕಲ್ಲಿಂದ ನಮ್ಮ ಗೌರವ
ಅರುಣ ಸಿದ್ಧಾರ್ಥ ಅವ್ರ
ಅಧ್ಯಕ್ಷರಾಗಿದ್ದ MP Siddhartha ಅವ್ರ ಮನೆ, ಅಲ್ಲಿಂದ ರಾಮಣ್ಕ ಸರ್ಕಲ್, ರಾಮಣ್ಕ ಸರ್ಕಲಿಂದ ಚರ್ಚ್ ರಸ್ತೆ ಮುಖಾಂತರ ಮೊದಲನೇ ಮುಖ್ಯ ರಸ್ತೆ ವಿನೋಬನಗರಕ್ಕೆ ಬಂದು ಮತ್ತೆ PB ರಸ್ತೆಗೆ ಬಂದು ಅಲ್ಲಿಂದ ಬಾತಿಕೆರೆಯಲ್ಲಿ ವಿಸರ್ಜನೆ ಮಾಡ್ತೀವಿ ನಾವು. ಮೆರವಣಿಗೆಯಲ್ಲಿ ಭಾಳಷ್ಟು ಜನ ಸೇರ್ತಾರೆ. ಭಾಳ ಹೆಸರಿದೆ ನಮ್ಮ ಮೆರವಣಿಗೆಗೆ, ಭಾಳ ವರ್ಷದಿಂದನೂ ಹೆಸರಿದೆ ನಮ್ಮ ಮೆರವಣಿಗೆಗೆ. ವಿನೋಬನಗರ ಗಣಪತಿ ಅಂದ್ರೇ ಅದೊಂದು ಸ್ಪೆಷಲ್.
ಸುತ್ತಮುತ್ತಲ ಹಳ್ಳಿಗಳಿಗೆ
ಪ್ರಥಮ ಹೇಳ್ಬೇಕಂದ್ರೆ ದಾವಣಗೆರೆಯಲ್ಲಿ ಇಷ್ಟೊಂದು ಜನ ಸೇರ್ತಿದ್ದು ಪ್ರಥಮ ಬಾರಿಗೆ ಅಂದ್ರೆ ನಮ್ಮ ವೀರವರಸಿದ್ಧಿ ವಿನಾಯಕ ಇದರಿಂದನೇ.
ಅದೊಂದು ನಮ್ಮ ವಿನೋಬನಗರದ ಗಣಪತಿ ಅಂತಲೇ ಫೇಮಸ್ ಆಗಿರೋ ಗಣಪತಿ ನಮ್ಮದು.
ಫೇಮಸ್.
ಆದರೂ ಇಲ್ಲಿ ಸಾವಿರಾರು ಲಕ್ಷಾನುಗಟ್ಟಲೆ ಹೇಳಿದ್ರು ತಪ್ಪಾಗಲ್ಲ ಅನಿಸ್ತೈತಿ. ಅಷ್ಟು ಜನಗಳು ನಾವೇನು ಯಾರಿಗೂ ಕರೆಯಲ್ಲ ಬಲ ಇದರಿಂದ, ಅವರಾಗೆ ಬಂದು ಸೇರಿ ಈ ಕಾರ್ಯಕ್ರಮದಾಗ ಪಾಲ್ಗೊಳ್ತಾರೆ, ಯಶಸ್ವಿಗೊಳಿಸ್ತಾರೆ.
ಅವರೇ ಆಸಕ್ತಿಯಿಂದ ಬಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮೆರವಣಿಗೆ ಪೂರ್ತಿ ಇದ್ದು ಯಶಸ್ವಿ ಮಾಡ್ತಾರೆ.
ಮತ್ತು
ಎಲ್ಲ ನಮ್ಮ ಭಕ್ತಾದಿಗಳು ಅಷ್ಟೇ, ನಮ್ಮ ದೇವಸ್ಥಾನ ಇರೋದ್ರಿಂದ ದೇವಸ್ಥಾನದ ಭಕ್ತಾದಿಗಳು ಅಷ್ಟೇ, ದಾನಿಗಳು ಎಲ್ಲರಿಂದಲೂ ಸಹಾಯ ಮಾಡ್ತಾರೆ.
ದೇವಸ್ಥಾನದ ಭಕ್ತಾದಿಗಳು ತನು ಮನ ಧನದಿಂದ ಮೂರರಿಂದನೂ ಸಹಾಯ ಮಾಡ್ತಾರೆ.
ಎಲ್ಲ ಸಹಾಯ ಮಾಡಿ ಇವತ್ತು ಒಳ್ಳೆ ಇಷ್ಟು 32ನೇ ವರ್ಷ ನಾವು ಪ್ರತಿಷ್ಠಾಪನೆ ಮಾಡಿ ಯಶಸ್ವಿಯಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ಅಂದರೆ ನಮ್ಮ ದಾನಿಗಳು ಕೊಡುವಂಥ ದಾನಿಗಳು ಒಂದು, ಎರಡನೇ ನಮ್ಮ
ಚೆನ್ನಾಗಿ ಆ ದಾನಿಗಳ ಸಹಾಯ,
ಸಾರ್ವಜನಿಕರ
ಸಮಿತಿ ಸದಸ್ಯರು ಎಲ್ಲರ ಒಂದು ಸಹಕಾರ ಒಗ್ಗಟ್ಟಿನಿಂದ
ಸಮಿತಿ ಸದಸ್ಯರು.
ಒಗ್ಗಟ್ಟಿನ
ಇದು ಇವತ್ತವರೆಗೂ 32ನೇ ವರ್ಷದ ಅದ್ಧೂರಿಯಾಗಿ ಮಾಡ್ತಾ ಬಂದಿದ್ವಿ. 32 ವರ್ಷನೂ ಅದ್ಧೂರಿ ಮಾಡಿದ್ವಿ, ಈ ವರ್ಷನೂ ಅದ್ಧೂರಿ ಮಾಡ್ತಾ ಇದ್ದೀವಿ.
ಮುಂದೆ ಇದೇ ಥರ ನಡ್ಸ್ಕೊಂಡು ಹೋಗ್ತೀವಿ.
ಇನ್ನು ಅತಿ ಹೆಚ್ಚಾಗಿ ಮುಂದೆ ಇನ್ನೂ ಜೋರು ಮಾಡು.
ಸರ್, ಈ ವರ್ಷ ಏನು ಸ್ಪೆಷಲ್ ಇದೆ ಮೆರವಣಿಗೆಯಲ್ಲಿ?
ಈ ವರ್ಷ ಆನೆ ಇದೆ, ಆನೆ, ಕುದುರೆ, ಸಮಾಳ, ನಂದಿ ಕೋಲು, ನಾಸಿಕ್ ಬಾಜಾ, ಡೊಳ್ಳು, DJ ವ್ಯವಸ್ಥೆನೂ ಮಾಡಿದ್ವಿ.
DJ ಅಲ್ಲಿ ಎರಡು DJ,
ಮತ್ತು ಪುರ್ವಂತರು ಇರ್ತಾರೆ.
ಹಾಂ,
ಮತ್ತು ಅಲಂಕೃತ, ವಿಶೇಷ ಅಲಂಕೃತವಾಗಿರೋಂಥ ಇದರಲ್ಲಿ ಗಣಪತಿನ ಟ್ರ್ಯಾಕ್ಟರ್ನಲ್ಲಿ ಗಣಪತಿನ ತಗೊಂಡು ಹೋಗ್ತೀವಿ ನಾವು.
ಎರಡು DJ ಇರುತ್ತೆ ರೀ.
ಎರಡು DJ ಇರುತ್ತಾ?
ಹಾಂ, ಎರಡು ಇರುತ್ತೆ.
ಏನು ಜಾನಪದ ಕಲೆಗಳು ಏನಿದಾವೆ ಪ್ರತಿಯೊಂದು ಆಲ್ಮೋಸ್ಟ್ ಎಲ್ಲವೂ ಇದ್ದೇ ಇರ್ತವೆ. ಅವನ್ನೆಲ್ಲ ಎಲ್ಲವನ್ನೂ ಹೇಳ್ತೀವಿ, ಪ್ರತಿ ವರ್ಷವೂ ಹೇಳ್ದಂಗೆ ಹೇಳ್ತೀವಿ. ಈ ಟೈಮು ಒಳ್ಳೆ ವ್ಯವಸ್ಥೆ ಮಾಡಿದ್ದೀವಿ. ಇಲ್ಲಿ ಸುತ್ತಮುತ್ತ ಜನ ಹೆಚ್ಚಾಗಿ ಪಾಲ್ಗೊಂಡು ನಮ್ಮ ಮೆರವಣಿಗೆನ ಯಶಸ್ವಿ ಮಾಡಬೇಕು ಅಂತ ನಿಮ್ಮ ಈ ಮುಖಾಂತರ ಕೇಳ್ತಾ ಇದ್ದೀವಿ, ನಿಮ್ಮ ಮುಖಾಂತರ.
DJ ಹೆಸರು ಹೇಳ್ಬೋದಾ? ಯಾವ DJ ತರಿಸ್ತಿದ್ದೀರಾ ಈ ಸತಿ?
DJ ಒಂದು ರೇಣುಕಾ ಸೌಂಡ್ ಅಂತೇಳಿ ಬ್ಯಾಡಗಿದು, ಇಲ್ಲೇ ಒಂದು ಲೋಕಲ್ ಒಂದಿದೆ ದಾವಣಗೆರೆದು.
ಓಕೆ.
ಪ್ರಥಮವಾಗಿ ದಾವಣಗೆರೆಗೆ ಆದ್ಯತೆ ಕೊಡ್ಬೇಕು ಅಂತ ಒಂದು DJ ಇಲ್ಲೇ ಇದು ಮಾಡಿರ್ತೀವಿ. ಮತ್ತು ಇಲ್ಲೆಲ್ಲರೂ ಸದಸ್ಯರು ಮತ್ತು ಹೊರಗಡೆ ಎಲ್ಲರ ಅಭಿಪ್ರಾಯದ ಮೇರೆಗೆ ಹೊರಗಡೆಯಿಂದನೂ ಒಂದು ತರಿಸ್ತೇವೆ.
ಅದು ಸೌಂಡ್ ಎಲ್ಲ ಚೆನ್ನಾಗಿದೆ.
ಈಗಿನ ಜನ್ರೇಷನ್ ತಕ್ಕಂಗೆ ಅದೊಂದು ಇರಲಿ ಅಂತ.
ನಮ್ಮದು ಮೆರವಣಿಗೆಯಲ್ಲಿ ಕ್ರೌಡ್ ಜಾಸ್ತಿ ಆಗೋದ್ರಿಂದ ಒಂದೇ DJ ಮುಂದೆ ನಿಲ್ಲಕ್ಕಾಗಲ್ಲ ಜನ, ಭಾಳ ಲಾಂಗ್ ಇದಾಗ್ಬಿಡುತ್ತೆ ಅಂತಂದು ಎರಡು ಸ್ಟೆಪ್ ಮಾಡಿರ್ತೀವಿ, ಮುಂದೆ ಒಂದು ಈ ಕಡೆ ಒಂದು ಇರುತ್ತೆ.
ಮತ್ತೆ ಒಂದು ಡಿ ಜೆ ಪ್ರತ್ಯೇಕವಾಗಿ ಮಹಿಳೆಯರಿಗೋಸ್ಕರನೇ ಒಂದು DJ ತರಿಸ್ತಿರೋದು.
ಅದು ಫ್ರಂಟ್ DJ Davanagere ಇರುತ್ತಲ್ರ,
ಭಾಳಷ್ಟು ಜನ ಹೆಣ್ಮಕ್ಳು ಕೂಡ ನಮ್ಮ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ, ಭಾಳಷ್ಟು ಜನ ಮಹಿಳೆಯರು ಭಾಗವಹಿಸ್ತಾರೆ, ಯುವತಿಯರು ಭಾಗವಹಿಸ್ತಾರೆ.
ಅದು
ಅವರು ಕುಣಿತಾರೆ, ಕುಪ್ಪಳಿಸ್ತಾರೆ, ಸಂತೋಷ ಪಡ್ತಾರೆ. ಅವರೆಲ್ಲ ಅವರು ಒಂದು ಕಾರಣ ನಮ್ಮ ಮೆರವಣಿಗೆ ಯಶಸ್ವಿ ಆಗೋಕ್ಕೆ.
ಮಹಿಳೆಯರಿಗೋಸ್ಕರನೇ ಒಂದು DJ.
ಫಸ್ಟ್ನೇ DJ almost all ಲೇಡೀಸೇ.
ಅದರಲ್ಲಿ
ಬಟ್ ಹೆಣ್ಮಕ್ಳಿಗೆ ಸಪ್ರೇಟಾಗಿ ಇದೆ DJನಾ?
ಹಾಂ, ಅದೇ ಒಂದು
ಆಯ್ತು,
ಹಾಂ,
DJ front
ಮುಂದ್ಗಡೆನೆ
ಹೆಣ್ಮಕ್ಳು
ಇರುತ್ತೆ.
ಸಾಧ್ಯವಾದಷ್ಟು
ಹೆಣ್ಮಕ್ಳಿಗೆ
ಫಸ್ಟ್ DJ
ಮುಂದ್ಗಡೆನೆ
ಒಂದು DJ ಮತ್ತು
ಹೆಣ್ಮಕ್ಳಿಗೋಸ್ಕರನೇ
ಓಕೆ,
ಎಲ್ಲರಿಗೂ ಒಂದು DJ.
ತರಿಸಿದ್ವಿ.
ಹೆಣ್ಮಕ್ಳಿಗೆಲ್ಲ ತುಂಬ ಸೇಫ್ಟಿ ಇದೆ ಇಲ್ಲಿ.
ಇದೆ,
ಹಾಂ, ಇದೆ ಇದೆ ಇದೆ.
ಹಾಂ.
ಪೊಲೀಸ್ ಇರ್ತಾರೆ.
ಸೇಫ್ಟಿ ಇದೆ.
ಪೊಲೀಸ್ ಇರ್ತಾರೆ, ಲೇಡೀಸ್
ಪೊಲೀಸ್ ಇರುತ್ತೆ, ಮತ್ತು
ನಮ್ಮ ನಮ್ಮ ಸ್ವಯಂ
ಪೊಲೀಸ್ ಇರ್ತಾರೆ.
ಕಾರ್ಯಕರ್ತರು ಇರ್ತಾರೆ.
ಸೇವಕರು ಇರ್ತಾರೆ, ನಮ್ಮ ಕಾರ್ಯಕರ್ತರು ಇರ್ತಾರೆ, ಎಲ್ಲ ಸೇಫ್ಟಿ ಮಾಡಿಕೊಡ್ತಾರೆ
ಹಾಂ
ಸೊ ಹೆಣ್ಮಕ್ಳಿಗೆಲ್ಲ ತುಂಬ ಸೇಫ್ಟಿ ಇದೆ.
ಅವ್ರಿಗೆಲ್ಲ ವ್ಯವಸ್ಥೆ ಮಾಡಿ.
ಯಾರಾದರೂ ಬರಂಗಿದ್ರೆ ಬನ್ನಿ.
ಯಾವುದೇ
ಹಾಂ,
ಸೊ ಬನ್ನಿ ಎಲ್ಲರೂ.
ಇದು ಗಣಪತಿ ಈ ಸರಿ ಒಂದು ಸ್ವಲ್ಪ ಸಣ್ಣದಾಗಿದೆ ರೀ.
ಈ ಕಡೆ ಈ ಕಡೆ ನೋಡಿ, ಇಲ್ಲಿ ಮುಂದೆ ನೋಡಿ, ಮುಂದೆ ನೋಡಿ.
ಸಣ್ಣದಾಗಿದೆ ಅಂದರೆ ಯಾಕಂದರೆ ದೇವಿ ಒಂದು ಸ್ವಲ್ಪ ಹೈಲೈಟ್ ಆಗಲಿ ಅಂತೇಳಿ ಈ ವರ್ಷನೇ ದೇವಿದು ನಾವು ಮಾಡಿರೋದು, ಯಾವ ವರ್ಷನೂ ಮಾಡಿಲ್ಲ. ಪ್ರತಿ ವರ್ಷನೂ ನಿಂತಿರೋ ಗಣಪನೇ ನಾವು ಮಾಡೋದು. ಯಾಕಂದರೆ ನಮ್ಮ ದೇವಸ್ಥಾನದಲ್ಲಿರೋದು ನಿಂತಿರೋದಾಗಿ, ಹಂಗಾಗಿ ನಿಂತಿರೋದೇ ಮಾಡಿಸಿರೋದು. ಈ ವರ್ಷ ಒಂದ್ ಸ್ವಲ್ಪ ದೇವಿ ಹೈಲೈಟ್ ಆಗಲಿ ಅಂತಲೇ ಒಂದು ಸ್ವಲ್ಪ ಸಣ್ಣ ಸೈಜ್ ಗಣಪ ಮಾಡಿಸಿದ್ದೀವಿ. ಟೋಟಲ್ 11.75 ಬರುತ್ತೆ.
ಎಷ್ಟಡಿ ಇದೆ ಗಣಪತಿ ಈಗ? 11.75 ಇದೆನಾ?
ಹಾಂ, ಟೋಟಲ್ ಗಣಪ ದೇವಿ ಸೇರಿ.
ದೇವಿ ಸೇರಿ 11.75 ಇದೆ.
ಹಾಂ, ಗಣಪ 8 ಅಡಿ ಇದೆ.
ಓಕೆ, ಗಣಪತಿ 8 ಅಡಿ ಇದೆ.
ಹಾಂ
ಬಟ್ ಈ ಸತಿ ಗಣಪತಿ ಸಿಂಪಲ್ ಆಗಿದೆ ಅಲ್ವಾ?
ಹಾಂ ರೀ, ಸಿಂಪಲ್ ಆಗಿದೆ.
ಏನೇ ಗಣಪತಿ ಸಿಂಪಲ್ ಆಗಿದ್ರು ಮೆರವಣಿಗೆ ಮಾತ್ರ ತುಂಬ ಜೋರಾಗಿ ನಡೆಯುತ್ತೆ.
ಜೋರೆ.
ಈ ಸತಿ ಇನ್ನೂ ಚೆನ್ನಾಗಾಗಲಿ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಬೇಕು ಈ ಸತಿ ಮೆರವಣಿಗೆಯಲ್ಲಿ.
ಹಾಂ,
ಅನ್ನ ಪ್ರಸಾದ ಯಾವತ್ತಿದೆ ಪ್ರಸಾದ?
ನಾಳೆ ನಾಳೆ ನಾಳೆ.
ನಾಳೆ ಶುಕ್ರವಾರ.
7ನೇ ತಾರೀಕು ಶುಕ್ರವಾರ ಪ್ರಸಾದ ಇದೆ ಇಲ್ಲಿ ವಿನೋಬನಗರ ಸೆಕೆಂಡ್ ಮೇನ್ ಗಣಪತಿದು. ಸೊ ಎಲ್ಲರೂ ಬಂದು ಪ್ರಸಾದವನ್ನು ತಗೋಬೇಕಂತ ಕೇಳ್ತೀನಿ ನಾನು. ಅಣ್ಣ thanks ಅಣ್ಣ.
thank you.
Okay, thanks thanks.